Hi hello friends, Vikas Cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ದಿವಸ ಸಾಯಿ ಪ್ರಕಾಶ್ ಸರ್ ಅವರು ಡೈರೆಕ್ಷನ್ ಮಾಡಿರ್ತಕ್ಕಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅವರ ಮೊದಲನೇ ಚಿತ್ರ ಸಾಹಸವೀರ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ತೆರೆಕಂಡು ಹಿಟ್ಟಾಯಿತು. ಎರಡನೇ ಚಿತ್ರ ತಾಯಿಗೊಬ್ಬ ತರಲೆ ಮಗ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಯಿತು. ಮೂರನೇ ಚಿತ್ರ ನರಸಿಂಹ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಯಿತು. ನಾಲ್ಕನೇ ಚಿತ್ರ ಮುತ್ತಿನಂಥ ಮನುಷ್ಯ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಐದನೇ ಚಿತ್ರ ಮನ್ಮಥರಾಜ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಯಿತು. ಆರನೇ ಚಿತ್ರ ಸ್ವರ್ಣ ಸಂಸಾರ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ತೆರೆಕಂಡು ಆವರೇಜ್ ಅನ್ನಿಸ್ತು. ಅವರ ಏಳನೇ ಚಿತ್ರ ಪೊಲೀಸನ ಹೆಂಡತಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಎಂಟನೇ ಚಿತ್ರ ಗೋಲ್ಮಾಲ್ ರಾಧಾಕೃಷ್ಣ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಯಿತು. ಒಂಬತ್ತನೇ ಚಿತ್ರ ಚಾಲೆಂಜ್ ಗೋಪಾಲ್ ಕೃಷ್ಣ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಯಿತು. ಹತ್ತನೇ ಚಿತ್ರ ಬಲೆ ಚತುರ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಹನ್ನೊಂದನೇ ಚಿತ್ರ ರೌಡಿ ಎಮ್ ಎಲ್ ಎ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಅನಿಸ್ತು. ಹನ್ನೆರಡನೇ ಚಿತ್ರ ರೆಡಿಮೇಡ್ ಗಂಡ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಹದಿಮೂರನೇ ಚಿತ್ರ ಮನೆಯಲ್ಲಿ ಇಲಿ ಬೀದಿಯಲ್ಲಿ ಹುಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಹದಿನಾಲ್ಕನೇ ಚಿತ್ರ ಲಯನ್ ಜಗಪತಿ ರಾವ್ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಹದಿನೈದನೇ ಚಿತ್ರ ಕೊಲ್ಲೂರು ಕಾಳ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಹದಿನಾರನೇ ಚಿತ್ರ ಕಿತ್ತೂರಿನ ಹುಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಹದಿನೇಳನೇ ಚಿತ್ರ ಕಳ್ಳಮಳ್ಳ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಹದಿನೆಂಟನೇ ಚಿತ್ರ ಗೃಹ ಪ್ರವೇಶ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ತೆರೆಕಂಡು ಹಿಟ್ಟಾಯಿತು. ಅವರ ಹತ್ತೊಂಬತ್ತನೇ ಚಿತ್ರ ಗೋಲ್ಮಾಲ್ ರಾಧಾಕೃಷ್ಣ ಭಾಗ ಟು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತನೇ ಚಿತ್ರ ಸಾಹಸಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತೊಂದನೇ ಚಿತ್ರ ರೋಷಗಾರ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತೆರಡನೇ ಚಿತ್ರ ಅಮರ ಪ್ರೇಮ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಇಪ್ಪತ್ತ್ಮೂರನೇ ಚಿತ್ರ ಸೋಲಿಲ್ಲದ ಸರದಾರ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಇಪ್ಪತ್ತ್ನಾಲ್ಕನೇ ಚಿತ್ರ ಸಿಂಧೂರ ತಿಲಕ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು.
ಇಪ್ಪತ್ತೈದನೇ ಚಿತ್ರ ನಗರದಲ್ಲಿ ನಾಯಕರು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಇಪ್ಪತ್ತಾರನೇ ಚಿತ್ರ ಮಾಲಾಶ್ರೀ ಮಾಮಾಶ್ರೀ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಇಪ್ಪತ್ತೇಳನೇ ಚಿತ್ರ ಹೆಂಡ್ತೀರೇ ಹುಷಾರ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತೆಂಟನೇ ಚಿತ್ರ ಘರ್ಷಣೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತೊಂಬತ್ತನೇ ಚಿತ್ರ ಚಿಕ್ಕ ಯಜಮಾನರು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಮೂವತ್ತನೇ ಚಿತ್ರ ಮುದ್ದಿನ ಮಾವ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಮೂವತ್ತೊಂದನೇ ಚಿತ್ರ ಧರ್ಮಪೀಠ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ತೆರೆಕಂಡು ಹಿಟ್ಟಾಯಿತು. ಮೂವತ್ತೆರಡನೇ ಚಿತ್ರ ಭಗವಾನ್ ಶ್ರೀ ಸಾಯಿಬಾಬಾ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ತೆರೆಕಂಡು ಹಿಟ್ಟಾಯಿತು. ಮೂವತ್ತ್ಮೂರನೇ ಚಿತ್ರ ಆತಂಕ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಅನಿಸಿತು. ಮೂವತ್ತ್ನಾಲ್ಕನೇ ಚಿತ್ರ ಸಿಡಿದೆದ್ದ ಪಾಂಡವರು ಹತ್ತೊಂಬತ್ತು ನೂರ ತೊಂಬತ್ತ್ನಾಲ್ಕರಲ್ಲಿ ತೆರೆಕಂಡು ಹಿಟ್ಟಾಯಿತು. ಮೂವತ್ತೈದನೇ ಚಿತ್ರ ಇಂದ್ರನ ಗೆದ್ದ ನರೇಂದ್ರ ಹತ್ತೊಂಬತ್ತು ನೂರ ತೊಂಬತ್ತ್ನಾಲ್ಕರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಮೂವತ್ತಾರನೇ ಚಿತ್ರ ಇತ್ತ ಕರಳು ಹತ್ತೊಂಬತ್ತು ನೂರ ತೊಂಬತ್ತ್ನಾಲ್ಕರಲ್ಲಿ ತೆರೆಕಂಡು ಹಿಟ್ಟಾಯಿತು. ಮೂವತ್ತೇಳನೇ ಚಿತ್ರ ತಾಳಿಯ ಸೌಭಾಗ್ಯ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ತೆರೆಕಂಡು ಹಿಟ್ಟಾಯಿತು. ಅವರ ಮೂವತ್ತೆಂಟನೇ ಚಿತ್ರ ರೌಡಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ತೆರೆಕಂಡು ಹಿಟ್ಟಾಯಿತು. ಮೂವತ್ತೊಂಬತ್ತನೇ ಚಿತ್ರ ಹಲೋ ಸಿಸ್ಟರ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ತೆರೆಕಂಡು ಆವರೇಜ್ ಆಯಿತು. ನಲವತ್ತನೇ ಚಿತ್ರ ಗಡಿಬಿಡಿ ಅಳಿಯ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ನಲವತ್ತೊಂದನೇ ಚಿತ್ರ ಸೌಭಾಗ್ಯ ದೇವತೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ತೆರೆಕಂಡು ಹಿಟ್ಟಾಯಿತು. ನಲವತ್ತೆರಡನೇ ಚಿತ್ರ ಸಮಯಕ್ಕೊಂದು ಸುಳ್ಳು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ತೆರೆಕಂಡು ಹಿಟ್ಟಾಯಿತು. ನಲವತ್ತ್ಮೂರನೇ ಚಿತ್ರ ಗಡಿಬಿಡಿ ಕೃಷ್ಣ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ತೆರೆಕಂಡು ಹಿಟ್ಟಾಯಿತು. ಅವರ ನಲವತ್ತ್ನಾಲ್ಕನೇ ಚಿತ್ರ ನಾಗದೇವತೆ ಎರಡು ಸಾವಿರದಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಅವರ ನಲವತ್ತೈದನೇ ಚಿತ್ರ ಕಿಲಾಡಿ ಎರಡು ಸಾವಿರದಲ್ಲಿ ತೆರೆಕಂಡು ಹಿಟ್ಟಾಯಿತು. ನಲವತ್ತಾರನೇ ಚಿತ್ರ ರುಸ್ತುಂ ಎರಡು ಸಾವಿರದ ಒಂದರಲ್ಲಿ ತೆರೆಕಂಡು ಹಿಟ್ಟಾಯಿತು. ನಲವತ್ತೇಳನೇ ಚಿತ್ರ ಗ್ರಾಮದೇವತೆ ಎರಡು ಸಾವಿರದ ಒಂದರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ನಲವತ್ತೆಂಟನೇ ಚಿತ್ರ ತವರಿಗೆ ಬಾ ತಂಗಿ ಎರಡು ಸಾವಿರದ ಎರಡರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ನಲವತ್ತೊಂಬತ್ತನೇ ಚಿತ್ರ ಧೀರ ಎರಡು ಸಾವಿರದ ಎರಡರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಅವರ ಐವತ್ತನೇ ಚಿತ್ರ ಮನೆ ಮಗಳು ಎರಡು ಸಾವಿರದ ಮೂರರಲ್ಲಿ ತೆರೆಕಂಡು ಹಿಟ್ಟಾಯಿತು. ಐವತ್ತೊಂದನೇ ಚಿತ್ರ ತಾಯಿ ಇಲ್ಲದ ತಬ್ಬಲಿ ಎರಡು ಸಾವಿರದ ಮೂರರಲ್ಲಿ ತೆರೆಕಂಡು ಹಿಟ್ಟಾಯಿತು. ಐವತ್ತೆರಡನೇ ಚಿತ್ರ ರಾಮಕೃಷ್ಣ ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಐವತ್ತ್ಮೂರನೇ ಚಿತ್ರ ಅವಳೇ ನನ್ನ ಗೆಳತಿ ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಐವತ್ತ್ನಾಲ್ಕನೇ ಚಿತ್ರ ರೌಡಿ ಅಳಿಯ ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡು ಹಿಟ್ಟಾಯಿತು. ಐವತ್ತೈದನೇ ಚಿತ್ರ ಅಣ್ಣ ತಂಗಿ ಎರಡು ಸಾವಿರದ ಐದರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಐವತ್ತಾರನೇ ಚಿತ್ರ ಮಹಾರಾಜ ಎರಡು ಸಾವಿರದ ಐದರಲ್ಲಿ ತೆರೆಕಂಡು ಹಿಟ್ಟಾಯಿತು. ಐವತ್ತೇಳನೇ ಚಿತ್ರ ಕಾಶಿ ಫ್ರಮ್ ವಿಲೇಜ್ ಎರಡು ಸಾವಿರದ ಐದರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಐವತ್ತೆಂಟನೇ ಚಿತ್ರ ನೀಲಕಂಠ ಎರಡು ಸಾವಿರದ ಆರರಲ್ಲಿ ತೆರೆಕಂಡು ಹಿಟ್ಟಾಯಿತು. ಐವತ್ತೊಂಬತ್ತನೇ ಚಿತ್ರ ಒಡ ಹುಟ್ಟಿದವಳು ಎರಡು ಸಾವಿರದ ಆರರಲ್ಲಿ ತೆರೆಕಂಡು ಹಿಟ್ಟಾಯಿತು. ಅರವತ್ತನೇ ಚಿತ್ರ ತವರಿನ ಸಿರಿ ಎರಡು ಸಾವಿರದ ಆರರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಅರವತ್ತೊಂದನೇ ಚಿತ್ರ ಹೆತ್ತವರ ಕನಸು ಎರಡು ಸಾವಿರದ ಆರರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಅರವತ್ತೆರಡನೇ ಚಿತ್ರ ಲವಕುಶ ಎರಡು ಸಾವಿರದ ಏಳರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಅರವತ್ತ್ಮೂರನೇ ಚಿತ್ರ ಎತ್ತರೆ ಹೆಣ್ಣನ್ನೇ ಏರಬೇಕು ಎರಡು ಸಾವಿರದ ಏಳರಲ್ಲಿ ತೆರೆಕಂಡು ಹಿಟ್ಟಾಯಿತು. ಅರವತ್ತ್ನಾಲ್ಕನೇ ಚಿತ್ರ ರೋಡ್ ರೋಮಿಯೋ ಎರಡು ಸಾವಿರದ ಏಳರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಅರವತ್ತೈದನೇ ಚಿತ್ರ ಯುಗಾದಿ ಎರಡು ಸಾವಿರದ ಏಳರಲ್ಲಿ ತೆರೆಕಂಡು ಹಿಟ್ಟಾಯಿತು. ಅರವತ್ತಾರನೇ ಚಿತ್ರ ಪರೋಡಿ ಎರಡು ಸಾವಿರದ ಏಳರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಅರವತ್ತೇಳನೇ ಚಿತ್ರ ಸಿಟಿಜನ್ ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಅರವತ್ತೆಂಟನೇ ಚಿತ್ರ ನವಶಕ್ತಿ ವೈಭವ ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡು ಹಿಟ್ಟಾಯಿತು. ಅರವತ್ತೊಂಬತ್ತನೇ ಚಿತ್ರ ದೇವರು ಕೊಟ್ಟ ತಂಗಿ ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಯಿತು. ಎಪ್ಪತ್ತನೇ ಚಿತ್ರ ಭಾಗ್ಯದ ಬಳೆಗಾರ ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಯಿತು. ಎಪ್ಪತ್ತೊಂದನೇ ಚಿತ್ರ ಶ್ರೀ ನಾಗಶಕ್ತಿ ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಎಪ್ಪತ್ತೆರಡನೇ ಚಿತ್ರ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಹಿಟ್ಟಾಯಿತು. ಎಪ್ಪತ್ತ್ಮೂರನೇ ಚಿತ್ರ ನಂದೀಶ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಹಿಟ್ಟಾಯಿತು. ಎಪ್ಪತ್ನಾಲ್ಕನೇ ಚಿತ್ರ ಸಂಸಾರದಲ್ಲಿ ಗೋಲ್ಮಾಲ್ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಎಪ್ಪತ್ತೈದನೇ ಚಿತ್ರ ಗರ್ಭದ ಗುಡಿ ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. ಎಪ್ಪತ್ತಾರನೇ ಚಿತ್ರ ಓಂ ಶ್ರೀ ಸಾಯಿ ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಎಪ್ಪತ್ತೇಳನೇ ಚಿತ್ರ ಮನಮೆಚ್ಚಿದ ಬಂಗಾರು ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಎಪ್ಪತ್ತೆಂಟನೇ ಚಿತ್ರ ಗಂಗಾ ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡು ಹಿಟ್ಟಾಯಿತು. ಎಪ್ಪತ್ತೊಂಬತ್ತನೇ ಚಿತ್ರ ಶ್ರೀ ಓಂಕಾರ ಅಯ್ಯಪ್ಪನೇ ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಎಂಬತ್ತನೇ ಚಿತ್ರ ರಿಯಲ್ ಪೊಲೀಸ್ ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಎಂಬತ್ತೊಂದನೇ ಚಿತ್ರ ಕ್ರಾಂತಿಯೋಗಿ ಮಹಾದೇವರು ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡು ಹಿಟ್ಟಾಯಿತು. ಎಂಬತ್ತೆರಡನೇ ಚಿತ್ರ ಜಗ್ಗಿ ಜಗನ್ನಾಥ್ ಎರಡು ಸಾವಿರದ ಇಪ್ಪತ್ತರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಎಂಬತ್ತ್ಮೂರನೇ ಚಿತ್ರ ಶ್ರೀ ಸತ್ಯ ಸಾಯಿ ಅವತಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇವೆಲ್ಲ ಓಂ ಶ್ರೀ ಸಾಯಿ ಪ್ರಕಾಶ್ರವರು ನಿರ್ದೇಶನ ಮಾಡಿರ್ತಕ್ಕಂಥ ಚಲನಚಿತ್ರಗಳು. ಇವುಗಳಲ್ಲಿ ನೀವು ಯಾವ ಚಲನಚಿತ್ರ ತುಂಬ ಇಷ್ಟಪಡ್ತೀರ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತು ನಿಮಗೆ ಯಾವ ಡೈರೆಕ್ಟ್ರು, ಹೀರೋಗಳು, ಹೀರೋಯಿನ್ನಿಂದ ಲಿಸ್ಟ್ ಮಾಡಬೇಕಂತ ಅನಿಸುತ್ತೋ ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ಅವನ್ನು ಮಾಡೋಕ್ಕೆ ಪ್ರಯತ್ನ ಪಡುವೆ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.